ಬ್ಯಾನ್ ಆಗಿರುವ ಸಂಸ್ಥೆಯಿಂದಾನೇ ಪೊಲೀಸ್ ಪರೀಕ್ಷೆ ಏನಿದು? ಭ್ರಷ್ಟಾಚಾರ ನಡೆಸಿದ ಸಂಸ್ಥೆಯಿಂದಲೇ ಪರೀಕ್ಷೆಯನ್ನು ನಡೆಸಿದ ಕೀರ್ತಿ ಮೋದಿ ಸರ್ಕಾರಕ್ಕೆ ಸಲ್ಲತ್ತಾ? ಬ್ಯಾನ್ ಆಗಿರೋ ಸಂಸ್ಥೆಯಿಂದಾನೇ ಪೊಲೀಸ್ ಪರೀಕ್ಷೆಯನ್ನು ನಡೆಸಿದ್ರೆ ಹೇಗೆ? ಹಾಗೇನೇ ಇದನ್ನ ಪಾರದರ್ಶಕ ಪರೀಕ್ಷೆ ಅಂತ ಹೊಗಳಿದ್ರೆ ಹೇಗೆ ಅಮಿತ್ ಶಾ ಅವರೇ? ನಮಸ್ಕಾರ. ಬ್ಯಾನ್ ಆಗಿರೋ ಸಂಸ್ಥೆಯಿಂದಲೇ ಪರೀಕ್ಷೆಯನ್ನು ನಡೆಸಿ ಆ ಸಂಸ್ಥೆನ ಹಾಡಿ ಹೊಗಳೋ ಕೆಲಸವನ್ನು ಗೃಹ ಸಚಿವ ಅಮಿತ್ ಶಾ ಅವರು ಮಾಡಿದ್ದಾರೆ. ಹೌದು, ಜೂನ್ 15, 2025ರಂದು ಲಕ್ನೋದಲ್ಲಿ ಆಯೋಜಿಸಲಾದ ಕಾರ್ಯಕ್ರಮದಲ್ಲಿ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರು ಉತ್ತರ ಪ್ರದೇಶ ಪೊಲೀಸರ ಇದುವರೆಗಿನ ಅತಿ ದೊಡ್ಡ ನೇಮಕಾತಿ ಪ್ರಕ್ರಿಯೆಯಡಿಯಲ್ಲಿ ಆಯ್ಕೆಯಾದ 60,244 ಕಾನ್ಸ್ಟೇಬಲ್ಗಳಿಗೆ ನೇಮಕಾತಿ ಪತ್ರವನ್ನು ಹಸ್ತಾಂತರ ಮಾಡಿದರು. ಈ ನೇಮಕಾತಿ ಸಂಪೂರ್ಣವಾಗಿ ಪಾರದರ್ಶಕವಾಗಿದೆ. ಯಾವುದೇ ಶಿಫಾರಸು, ಲಂಚ ಅಥವಾ ಜಾತಿ ಸಮುದಾಯಗಳನ್ನು ಪರಿಗಣಿಸಲಾಗಿಲ್ಲ. ಆಯ್ಕೆಯನ್ನ ಅರ್ಹತೆಯ ಆಧಾರದ ಮೇಲೆ ಮಾತ್ರ ಮಾಡಲಾಗಿದೆ ಅಂತ ಹೇಳ್ಕೊಂಡ್ರು. ಗೃಹ ಸಚಿವರ ಈ ಹೇಳಿಕೆ ಸದ್ಯ ಚರ್ಚೆಗೆ ಗ್ರಾಸ ಆಗಿದೆ. ಹಾಗೂ ಅಮಿತ್ ಶಾ ಅವರ ಹೇಳಿಕೆ ಎಷ್ಟು ಸತ್ಯವಾಗಿದೆ, ಹಾಗೇನೆ ಅಮಿತ್ ಶಾ ಹೇಳಿಕೆ ಸದ್ಯ ಪ್ರಶ್ನೆಗಳನ್ನ ಹುಟ್ಟುಹಾಕ್ತಾ ಇದೆ. ಮೊದಲನೇದಾಗಿ, ಉತ್ತರ ಪ್ರದೇಶ ಮುಖ್ಯಮಂತ್ರಿ YogiAdityanath ಅವರ ಸಮ್ಮುಖದಲ್ಲಿ ಗೃಹ ಸಚಿವ ಅಮಿತ್ ಶಾ ಅವರು ಈ ಹೇಳಿಕೆಯನ್ನ ನೀಡುವಾಗ ಕಳೆದ ವರ್ಷ ಈ ಪರೀಕ್ಷೆನೆ ಅಂದ್ರೆ ರಿಸರ್ವಿಸ್ಟ್ ಸಿವಿಲ್ ಪೊಲೀಸ್ ನೇರ ನೇಮಕಾತಿ 2023 ಭ್ರಷ್ಟಾಚಾರದ ಆರೋಪವನ್ನ ಹೊರಿಸಲಾಗಿತ್ತು. ಅದನ್ನ UP STF ತನಿಖೆಯನ್ನ ನಡೆಸಿತ್ತು ಅನ್ನೋದನ್ನ ಮರೆತಿದ್ರು. ಒಂದು ವರ್ಷದ ಹಿಂದೆ ಪ್ರಶ್ನೆ ಪತ್ರಿಕೆ ಸೋರಿಕೆಯಿಂದಾಗಿ ಉತ್ತರ ಪ್ರದೇಶ ಸರ್ಕಾರ ಈ ಪರೀಕ್ಷೆಯನ್ನ ರದ್ದುಗೊಳಿಸಬೇಕಾಗಿತ್ತು. ಇದನ್ನು ಕೂಡ ಅಮಿತ್ ಶಾ ಅವರು ಮರ್ತಿದ್ರು. ಆ ಬಳಿಕ ಮತ್ತೆ ಪರೀಕ್ಷೆಯನ್ನ ನಡೆಸಲಾಯಿತು. ಆ ಘಟನೆಯ ನಂತರ ಇದೀಗ ಮತ್ತೆ ನೇಮಕಾತಿಗಳನ್ನ ಮಾಡಲಾಗಿದೆ. ಅಮಿತ್ ಶಾ ಅವರು ಈ ಎರಡನೇ ಪರೀಕ್ಷೆಯ ಪಾರದರ್ಶಕತೆಯನ್ನ ಹೇಳಿಕೊಳ್ಳೋ ಮೊದಲು ಕಳೆದ ವರ್ಷ ರದ್ದಾದ ಪರೀಕ್ಷೆಯನ್ನ ಉಲ್ಲೇಖ ಮಾಡೋದನ್ನ ಮರೆತಿದ್ದಾರೆ. ಹಾಗೇನೆ ಇದನ್ನ ಉಲ್ಲೇಖ ಮಾಡಬೇಕಾಗಿತ್ತು. ಇದು ಉಲ್ಲೇಖ ಮಾಡಿದ್ರೆ ಉತ್ತಮ ಆಗಿತ್ತು. ಇದು ಅಸಂಖ್ಯಾತ ಅಭ್ಯರ್ಥಿಗಳ ಜೀವವನ್ನ ಪಣಕ್ಕಿಟ್ಟಿತ್ತು. ಇನ್ನು ಎರಡನೇದಾಗಿ, ಈ ಪರೀಕ್ಷೆಯನ್ನು ನಡೆಸ್ತಾ ಇದ್ದ ಕಂಪನಿಯಾದ Edutest Solutions ಪ್ರೈವೇಟ್ ಲಿಮಿಟೆಡ್ ಅನ್ನ ಬಿಹಾರ್ ಸರ್ಕಾರ ಈ ಹಿಂದೆನೆ ಮತ್ತೊಂದು ಪ್ರಶ್ನೆ ಪತ್ರಿಕೆ ಸೋರಿಕೆ ಪ್ರಕರಣದಲ್ಲಿ ನಿಷೇಧ ಮಾಡಿತ್ತು. ಇದನ್ನು ಅಮಿತ್ ಶಾ ಅವರು ನಿರ್ಲಕ್ಷ್ಯ ಮಾಡಿದ್ದಾರೆ. ಇದರ ಹೊರತಾಗಿಯೂ ಉತ್ತರ ಪ್ರದೇಶ ಸರ್ಕಾರ ಮತ್ತೆ ಈ ಕಂಪನಿಗೆ ಪರೀಕ್ಷೆಯನ್ನು ನಡೆಸೋದಕ್ಕೆ ಒಪ್ಪಿಗೆಯನ್ನ ಸೂಚಿಸಿತ್ತು. ಇನ್ನು ಮೂರನೇದಾಗಿ, ಈ ಕಂಪನಿ ವಾಸ್ತವವಾಗಿ ಗುಜರಾತ್ನದ್ದು ಮತ್ತು ಈ ಕಂಪನಿ BJP ನಾಯಕರ ಜೊತೆಗೆ ಸಂಪರ್ಕವನ್ನ ಹೊಂದಿದೆ ಅನ್ನೋದನ್ನ ಅಮಿತ್ ಶಾ ಅವರು ಮರ್ತಿದ್ದಾರೆ. ಇನ್ನು ನಾಲ್ಕನೇದಾಗಿ, ಜೂನ್ 20, 2024ರಂದು ಉತ್ತರ ಪ್ರದೇಶ ಸರ್ಕಾರ ಈ ಸಂಸ್ಥೆಯನ್ನ ಕಪ್ಪು ಪಟ್ಟಿಗೆ ಸೇರಿಸಿದ್ರು ಕೂಡ ಪ್ರಧಾನಿ Narendra Modi ನೇತೃತ್ವದ ಸಂಸ್ಥೆಯಾದ CSIR ಅಂದ್ರೆ Council of Scientific and Industrial Research ಹಾಗೇನೆ ಸೆಕ್ಷನ್ ಆಫೀಸರ್ ಮತ್ತು ಅಸಿಸ್ಟೆಂಟ್ ಸೆಕ್ಷನ್ ಆಫೀಸರ್ ಹುದ್ದೆಗಳಿಗೆ ನೇಮಕಾತಿಗಳಿಗಾಗಿ ಎಜುಟೆಸ್ಟ್ ಸೇವೆಗಳನ್ನು ಪಡೆದಿದೆ. ಇದರಲ್ಲಿ ಗಂಭೀರ ಅಕ್ರಮಗಳು ಕೂಡ ನಡೆದಿರೋ ಆರೋಪ ಇದೆ. ಅಂದ್ರೆ ದೇಶದ ಗೃಹ ಸಚಿವರು ಪಾರದರ್ಶಕ ಅಂತ ಬಣ್ಣಿಸಿದ ಪರೀಕ್ಷೆ ನಡೆಸಿದ ಸಂಸ್ಥೆಯು ಪ್ರಶ್ನೆ ಪತ್ರಿಕೆ ಸೋರಿಕೆ ಮತ್ತು ಭ್ರಷ್ಟಾಚಾರದ ಇತಿಹಾಸವನ್ನ ಹೊಂದಿದೆ. ಈ ಕಂಪನಿಯನ್ನ ನಿಷೇಧ ಮಾಡಲಾಗಿದೆ. ಈ ನಿಷೇಧಗಳ ಹೊರತಾಗಿಯೂ ಕಂಪನಿ ಎಲ್ಲಾ ಪರೀಕ್ಷೆಗಳನ್ನ ಕೂಡ ನಡೆಸ್ತಾ ಇದೆ. ಉತ್ತರ ಪ್ರದೇಶದಲ್ಲಿ ಪೊಲೀಸ್ ಕಾನ್ಸ್ಟೇಬಲ್ ನೇಮಕಾತಿಗಾಗಿ ಫೆಬ್ರವರಿ 17 ಮತ್ತು 18 2024ರಂದು ಪರೀಕ್ಷೆಯನ್ನು ನಡೆಸಲಾಗಿತ್ತು. 48 ಲಕ್ಷಕ್ಕೂ ಹೆಚ್ಚು ಯುವಕರು ಈ ಪರೀಕ್ಷೆಯಲ್ಲಿ ಭಾಗವಹಿಸಿದ್ರು. ಆದರೆ ಪ್ರಶ್ನೆ ಪತ್ರಿಕೆ ಸೋರಿಕೆಯ ಆರೋಪದ ನಂತರ ಪರೀಕ್ಷೆಯನ್ನ ಮತ್ತೆ ನಡೆಸಬೇಕು ಅನ್ನೋ ಕೂಗು ಕೇಳಿಬರೋದಕ್ಕೆ ಆರಂಭ ಆಗಿತ್ತು. ಇನ್ನು ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಹಲವು ಜನ ನಕಲು ಮಾಡುವುದರಲ್ಲಿ ಸಿಕ್ಕಿಬಿದ್ದಿದ್ರು. ರಾಜ್ಯದ ವಿವಿಧ ಭಾಗಗಳಿಂದ 120ಕ್ಕೂ ಹೆಚ್ಚು ಜನರನ್ನ ಈ ಪ್ರಕರಣದಲ್ಲಿ ಬಂಧನ ಮಾಡಲಾಗಿತ್ತು. ಅಷ್ಟೇ ಅಲ್ಲ, ನಿಜವಾದ ಅಭ್ಯರ್ಥಿಗಳ ಬದಲಿಗೆ ಪರೀಕ್ಷೆಗೆ ಹಾಜರಾಗಿದ್ದಕ್ಕಾಗಿ ಕೆಲವು ಫೇಕ್ ಜನರನ್ನು ಕೂಡ ಬಂಧನ ಮಾಡಲಾಗಿತ್ತು. ಈ ಪರೀಕ್ಷೆಯಲ್ಲಿ ನಡೀತಾ ಇರೋ ಭ್ರಷ್ಟಾಚಾರ ಕೆಲವು ನಗರಗಳಿಗೆ ಸೀಮಿತ ಆಗಿರದೆ ರಾಜ್ಯ ವ್ಯಾಪ್ತಿಯಾಗಿತ್ತು ಅನ್ನೋದು ಸ್ಪಷ್ಟ ಆಗಿದೆ. ಪ್ರಶ್ನೆ ಪತ್ರಿಕೆಯ ಸೋರಿಕೆಯ ಆರೋಪದ ನಂತರ ರಾಜ್ಯ ಸರ್ಕಾರ ಫೆಬ್ರವರಿ 2024ರಲ್ಲಿ STF ಅನ್ನ ರಚನೆ ಮಾಡಿತು. STF Ballia ನಿವಾಸಿ ನೀರಜ್ ಯಾದವ್ ಅವರನ್ನ ಮಾರ್ಚ್ 2024ರಲ್ಲಿ ಬಂಧನ ಮಾಡಿದ್ರು. ಅವರು ಅಭ್ಯರ್ಥಿಗಳಿಗೆ ವಾಟ್ಸಪ್ನಲ್ಲಿ ಉತ್ತರಗಳನ್ನು ಕಳಿಸ್ತಾ ಇದ್ರು ಅನ್ನೋ ಆರೋಪ ಅವ್ರ ಮೇಲಿತ್ತು. ಇನ್ನು ಪ್ರಶ್ನೆ ಪತ್ರಿಕೆ ಸೋರಿಕೆ ಹಿನ್ನೆಲೆ ರಾಜ್ಯದಾದ್ಯಂತ ಅಭ್ಯರ್ಥಿಗಳು ಪ್ರತಿಭಟನೆಯನ್ನ ನಡೆಸಿದ್ರು. ಹಲವು ವಿದ್ಯಾರ್ಥಿಗಳು ಲಕ್ನೋವನ್ನ ತಲುಪಿ ಅಲ್ಲಿಯೂ ಕೂಡ ಪ್ರತಿಭಟನೆಯನ್ನ ನಡೆಸಿದ್ರು. ಅಂತಿಮವಾಗಿ YogiAdityanath ಅವರು ಪರೀಕ್ಷೆಯನ್ನ ರದ್ದುಗೊಳಿಸೋದಾಗಿ ಘೋಷಣೆ ಮಾಡಿದ್ರು. ಇನ್ನು ಈ ಪರೀಕ್ಷೆಯನ್ನ ನಡೆಸೋ ಜವಾಬ್ದಾರಿಯನ್ನು ಹೊತ್ತಿದ್ದ ಗುಜರಾತ್ ಸಂಸ್ಥೆ ಎಜುಟೆಸ್ಟ್ ಅನ್ನ ಪ್ರಶ್ನೆ ಪತ್ರಿಕೆ ಸೋರಿಕೆ ಆರೋಪದ ನಂತರ ಜೂನ್ 20, 2024ರಂದು ರಾಜ್ಯ ಸರ್ಕಾರ ಕಪ್ಪು ಪಟ್ಟಿಗೆ ಸೇರಿಸಿತು. ಅಂದ್ರೆ ಈ ಸಂಸ್ಥೆಯನ್ನ ಬ್ಯಾನ್ ಮಾಡಿತು. ಪದೇ ಪದೇ ವಿವಾದಗಳಲ್ಲಿ ಸಿಲುಕಿದ್ರು ಅದು BJP ಆಡಳಿತದ ರಾಜ್ಯಗಳು ಮತ್ತು Narendra Modi ನೇತೃತ್ವದ CSIRನಿಂದ ಒಪ್ಪಂದಗಳನ್ನು ಪಡೀತಾನೆ ಇತ್ತು. ಈ ಕಂಪನಿಗಳನ್ನ ಗುಜರಾತ್ನಲ್ಲಿ ನೋಂದಾಯಿಸಲಾಗಿದೆ. ಈ ಕಂಪನಿಗಳನ್ನ ಹಲವಾರು ಬಾರಿ ಕಪ್ಪು ಪಟ್ಟಿಗೆ ಸೇರಿಸಿದ್ದು ಮಾತ್ರ ಅಲ್ಲದೆ ಅದರ ಸ್ಥಾಪಕ ನಿರ್ದೇಶಕರು ಪ್ರಧಾನಿ Narendra Modi ಸೇರಿದಂತೆ ಅನೇಕ ದೊಡ್ಡ BJP ನಾಯಕರ ಜೊತೆಗೆ ಉತ್ತಮ ಸಂಬಂಧವನ್ನ ಹೊಂದಿದ್ದಾರೆ ಅಂತ ದಿ ಹಿಂದೂ ಈ ಹಿಂದೆ ವರದಿ ಮಾಡಿತ್ತು. ವಾಸ್ತವವಾಗಿ ಎಜುಟೆಸ್ಟ್ ಸ್ಥಾಪಕ ನಿರ್ದೇಶಕ ಸುರೇಶ್ ಚಂದ್ರ ಆರ್ಯ ಅವರು ಸರ್ವದೇಶಿಕ ಆರ್ಯ ಪ್ರತಿನಿಧಿ ಸಭಾ ಅನ್ನೋ ಪ್ರಮುಖ ಹಿಂದೂ ಸಂಘಟನೆಯ ಅಧ್ಯಕ್ಷರಾಗಿದ್ದಾರೆ. 2018ರಲ್ಲಿ ಸಭೆಯು 4 ದಿನಗಳ ಅಂತಾರಾಷ್ಟ್ರೀಯ ಆರ್ಯ ಮಹಾಸಮ್ಮೇಳನವನ್ನು ಆಯೋಜನೆ ಮಾಡಿತ್ತು. ಇದರಲ್ಲಿ BJP ಮತ್ತು ಸಂಘದ ಅನೇಕ ಹಿರಿಯ ನಾಯಕರು ಭಾಗವಹಿಸಿದ್ರು. ಆಗಿನ ರಾಷ್ಟ್ರಪತಿ ರಾಮನಾಥ್ ಕೋವಿಂದ್ ಅವರು ಈ ಮಹಾಸಮ್ಮೇಳನದ ಉದ್ಘಾಟನಾ ಸಮಾರಂಭಕ್ಕೆ ಆಗಮಿಸಿದ್ರು, ಭಾಗಿಯಾಗಿದ್ರು.
ಹಾಗೇನೆ ಈ ಸಮಾರಂಭದಲ್ಲಿ ಸುರೇಶ್ ಚಂದ್ರ ಆರ್ಯ ಅವರು ಸ್ವಾಗತ ಭಾಷಣವನ್ನ ಮಾಡಿದ್ರು. ಫೆಬ್ರವರಿ 2023ರಲ್ಲಿ ಪ್ರಧಾನಿ Narendra Modi ಅವರು ನವದೆಹಲಿಯಲ್ಲಿ ದಯಾನಂದ ಸರಸ್ವತಿಯವರ 200ನೇ ಜನ್ಮ ದಿನಾಚರಣೆಯನ್ನ ಉದ್ಘಾಟನೆ ಮಾಡಿದ್ರು. ಈ ಆರ್ಯ ಸಮಾಜ ಕಾರ್ಯಕ್ರಮದ ಸಂದರ್ಭದಲ್ಲಿ ಪ್ರಧಾನಿ ಮೋದಿಯವರ ಜೊತೆಗೆ ಸುರೇಶ್ ಚಂದ್ರ ಆರ್ಯ ಅವರು ವೇದಿಕೆಯಲ್ಲಿದ್ದರು. ಮೋದಿ ತಮ್ಮ ಭಾಷಣದಲ್ಲಿ ಸುರೇಶ್ ಚಂದ್ರ ಅವರನ್ನ ಸಹ ಉಲ್ಲೇಖ ಮಾಡಿ ಮಾತಾಡಿದ್ರು. ಇನ್ನು ಸುರೇಶ್ ಚಂದ್ರ ಅವರ ಮಗ ಎಜುಟೆಸ್ಟ್ ವ್ಯವಸ್ಥಾಪಕ ನಿರ್ದೇಶಕ ವಿನೀತ್ ಆರ್ಯ ಅವರನ್ನ 2017ರಲ್ಲಿ ಪರೀಕ್ಷೆಗೆ ಸಂಬಂಧಿಸಿದ ಅಕ್ರಮ ಪ್ರಕರಣದಲ್ಲಿ ಜೈಲಿಗೆ ಹಾಕಲಾಗಿತ್ತು. ಆದರೆ ಇದರ ಹೊರತಾಗಿಯೂ ಪ್ರಧಾನಿ ನೇತೃತ್ವದ ಕೇಂದ್ರ ಸರ್ಕಾರಿ ಸಂಸ್ಥೆಯಾದ CSIR ಮತ್ತು ಅನೇಕ ರಾಜ್ಯಗಳ BJP ಸರ್ಕಾರಗಳು ಎಜುಟೆಸ್ಟ್ ಪರೀಕ್ಷೆಯನ್ನು ನಡೆಸೋದಕ್ಕೆ ಒಪ್ಪಂದಗಳನ್ನು ನೀಡಿದವೆ. CSIRನ ಸೆಕ್ಷನ್ ಆಫೀಸರ್ ಮತ್ತು ಅಸಿಸ್ಟೆಂಟ್ ಸೆಕ್ಷನ್ ಆಫೀಸರ್ ನೇಮಕಾತಿ ಪರೀಕ್ಷೆಯ ವಿವಿಧ ಹಂತಗಳಲ್ಲಿ ಅಕ್ರಮಗಳು ನಡೆದಿರೋದು ಬಹಿರಂಗ ಆಗಿದೆ. ನಿಜವಾಗಿಯೂ ಅಮಿತ್ ಶಾ UP police ನೇಮಕಾತಿ ಪರೀಕ್ಷೆಯ ಇತಿಹಾಸ ಮತ್ತು ಪರೀಕ್ಷೆಯನ್ನು ನಡೆಸಿದ ಕಂಪನಿಯ ಬಗ್ಗೆ ಪರಿಶೀಲನೆ ಮಾಡಿದ್ರೆ ಅವರು ಭ್ರಷ್ಟಾಚಾರ ಮುಕ್ತ ಪ್ರಕ್ರಿಯೆ ಅಂತ ಹೇಳಿಕೊಳ್ಳೋ ಬದಲು ತಮ್ಮದೇ ಸರ್ಕಾರಗಳು ಮಾಡಿದ ಲೋಪಗಳನ್ನು ತೋರಿಸ್ತಾ ಇದ್ರು. ಕಳಂಕವನ್ನ ಹೊತ್ತಿರೋ ಎಜುಟೆಸ್ಟ್ ಅನ್ನ ಪಾರದರ್ಶಕ ಅಂತ ಬಣ್ಣಿಸ್ತಾ ಇರಲಿಲ್ಲ. ಗುಜರಾತ್ ಮೂಲದ ಈ ಕಂಪನಿನೇ ಇಷ್ಟೊಂದು ಆರೋಪಗಳನ್ನ ಹೊತ್ತಿರುವಾಗ ಇದು ಹೇಗೆ ಪಾರದರ್ಶಕ ಆಗಿರೋದಕ್ಕೆ ಸಾಧ್ಯ? ಈ ಸಂಸ್ಥೆಯೇ ಇಷ್ಟೊಂದು ಕರಪ್ಟ್ ಆಗಿರುವಾಗ ಇನ್ನೂ ಮೌಲ್ಯಯುತ ಪರೀಕ್ಷೆಯನ್ನ ಹೇಗೆ ನಡೆಸ್ತಾರೆ? ಮೂಲದಿಂದಾನೇ ಇವರುಗಳು ಕರಪ್ಷನ್ಗೆ ಇಷ್ಟೊಂದು ಒತ್ತನ್ನ ಕೊಡುವಾಗ ಕರಪ್ಷನ್ ನಿಲ್ಲೋದು ಯಾವಾಗ?
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.